ಗಿಣ್ಣ ಮಾಡ್ಬೇಕಂತ ಫ್ರೆಂಡ್ಸ್. ಇವತ್ತು ಗಿಂಪ್ದಲ್ಲ ಅದಾವು, ಕೊಟ್ಟು ಹೋಗ್ಯಾರ ಒಬ್ರು, ಅದನ್ನು ಗಿಣ್ಣ ಮಾಡೋಣ ಅಂತೇಳಿ. ಗಿಣ್ಣು ಅಂತ ಅಂತೇವಲ್ಲ ಫ್ರೆಂಡ್ಸ್, ಅದು ಸಖತ್ತಾಗಿರುತ್ತೆ. ಯಾವಾಗಲೂ ಒಂದು ಸರ್ತಿ ಊಟ ಮಾಡಬೇಕು, ನನಗಂದ್ರೆ ಸಖತ್ ಇಷ್ಟ ಗಿಂಪ್ದಲ್ಲಿಂದ ಗಿಣ್ಣು ಮಾಡೋದು. ಬಟ್ ಮಾಡೋಕೆ ಸರಿಯಾಗಿ ಬರೋಂಗಿಲ್ಲ ಫ್ರೆಂಡ್ಸ್, ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ಒಟ್ಟಲ್ಲಿ ಮಾಡ್ತೀನಿ, ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರಲ್ಲ ನನಗೆ ಗಿಣ್ಣು. ನಮ್ಮ ತಾಯಿ ಮಾಡ್ತಿದ್ರು, ನಮ್ಮ ಅವ್ವಾರು ಮಾಡ್ತಿದ್ರು, ಅಷ್ಟು ಪರ್ಫೆಕ್ಟಾಗಿ ಬರೋದೇ ಇಲ್ಲ ನನಗೆ. ನೋಡಿರಿ ಎಷ್ಟೊಂದು ಅದ ಹಾಲು, ಎಷ್ಟೊಂದು ಹಾಲದು. ನಾನು ಕೂಡ ಯೂಟ್ಯೂಬ್ ನೋಡಿ ಮಾಡಬೇಕು. ಯೂಟ್ಯೂಬ್ ನೋಡಬೇಕಂದ್ರೆ ಡಾಟಾ ಎಲ್ಲ ಖಾಲಿ ಆಗ್ಬಿಟ್ಟೈತಿ ಫೋನ್ ಒಳಗೆ. ಹಾಸ್ಪಿಟಲ್ ಮಾಡ್ಕೊಂಡು ನೋಡ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಏನಂದರೆ ಗಿಣ್ಣು ಮಾಡಿಬಿಟ್ಟು ಚಪಾತಿನ ಅಥವಾ ರೊಟ್ಟಿ ಮಾಡೋಣ ಅಂತೇಳಿ, ರೊಟ್ಟಿನ ಚಪಾತಿನ ಅಂತ ಕನ್ಫ್ಯೂಸ್. ಫುಲ್ಲು ಇಲ್ಲಿ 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 ರೆಪ್ಪೆ ಮೇಲೆ ಫುಲ್ಲು ಕಣ್ಣುರಿ ಫ್ರೆಂಡ್ಸ್. ಇನ್ನು ಚಪಾತಿ ತಿಂದು ಇನ್ನೂ ಜಾಸ್ತಿ ಉರಿ ಆಗ್ತೈತಿ. ಸಖತ್ ಏನಂದ್ರೆ ಹೀಟ್ ಫ್ರೆಂಡ್ಸ್, ಇದು ಸಖತ್ ಹೀಟಾಗಿರೋ ಹೀಟೂ ಆಗೈತೆ. ಆಗ ಏನು ಫಸ್ಟು ಹಾಲು ಕಾಸ್ಬಿಡ್ಲಾ ಅಂತೇಳಿ ನಾವೆಲ್ಲ ಹಾಲು ಕಾಸ್ಬಿಡ್ತೀವಿ. ಇವು ಹಾಕೋದು ಫ್ರೆಂಡ್ಸ್, ಇವು ಹಾಲು ಬಂದು ಹಾಕೋದು ಹಾಲು. ಏನು ಕಾಸ್ಬಿಟ್ಟು ಮಾಡಬೇಕಾ ಏನು ಎಂತ ಅಂತಲೂ ಗೊತ್ತಿಲ್ಲ ನನಗೆ. ಅವಾಗವಾಗ ಮಾಡ್ತೀವಲ್ಲ, ನೆನಪು ಇರೋದಿಲ್ಲ. ಮಾಡಿದ್ದೀನಿ ಒಂದು ಎರಡು ಸತಿ ಮಾಡೀನಿ. ಸೊ ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಅಂತ. ಇದಕ್ಕೆ ಗಸಗಸೆ ಬೇಕು ಫ್ರೆಂಡ್ಸ್. ಗಸಗಸೆ ಇದಾವೋ ಇಲ್ವೋ ಅಂತ ಗೊತ್ತಿಲ್ಲ. ಯಾವಾಗಲೂ ಒಂದು ಸತಿ ತಂದಿರೋ ನೆನಪು ಅದಾವ ಇಲ್ವೋ ಗೊತ್ತಿಲ್ಲ. ಇದು ನಿನ್ನೆನೇ ಮಾಡಬೇಕಿತ್ತು ಫ್ರೆಂಡ್ಸ್, ನನಗೆ ನಿನ್ನೆ ಮಾಡೋಕ್ಕಾಗಲಿಲ್ಲ. ನಿನ್ನೆನೇ ಕೊಟ್ಟಿದ್ದು ಅವ್ನು ಹಾಲನ್ನ. ಏನು ಫುಲ್ಲು ತಲೆ ಎಲ್ಲ ನುಷಾಕತ್ತೈತಿ. ಮತ್ತು ನಿನ್ನೆ ಮೀಶೋದೆಲ್ಲ ಆರ್ಡ್ರೆಲ್ಲ ಒಂದು ಡಿಸ್ಪ್ಯಾಚ್ ಮಾಡಬೇಕಿತ್ತು, ಅವನ್ನೆಲ್ಲ ಡಿಸ್ಪ್ಯಾಚ್ ಮಾಡಿಕೊಂಡು. ಇನ್ನು ಮೀಶೋದವ್ರಿಗೆ ಭಾಳ ಇದಾಗ್ತೈತಿ ಫ್ರೆಂಡ್ಸ್. ನಾವು ಮೀಶೋದ್ದು ಇಮಿಡಿಯೇಟ್ಲಿ ಕಳಿಸ್ಬೇಕು ಅವ್ರಿಗೆ. ಸೊ ಇವನಾದ್ರೆ ವಾಟ್ಸಪ್ ಇದರಲ್ಲಿ ಬುಕ್ಕಿಂಗ್ ಮಾಡಿರೋ, ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿರೋದಾದರೆ ಅದಾವೆ ಫ್ರೆಂಡ್ಸ್ ಗಸಗಸೆ. ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿರೋದಾದರೆ ಒಂದು ದಿವಸ ಲೇಟ್ ಆದರೂ ನಡೆಯುತ್ತೆ. ಬಟ್ ಮೀಶೋದಲ್ಲೆಲ್ಲ ಹಂಗಲ್ಲ, ಟೈಮ್ ಟು ಟೈಮ್ ಒಂದು ಟ್ವೆಂಟಿ ಫೋರ್ ನಾವು ಎಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಇದರಲ್ಲಿ ಮೀಶೋದಲ್ಲಿ ಆರ್ಡ್ರ್ ನೈ ಆರ್ಡ್ರ್ ಬಂದು ಒಂದು ನಿಮಿಷ ಆರ್ಡ್ರು ಬಂದಿರ್ತಾವಲ್ಲ ಫ್ರೆಂಡ್ಸ್, ಆರ್ಡ್ರ್ ಬಂದಮೇಲೆ ನಾ ಏನು ಎಕ್ಸೆಪ್ಟ್ ಮಾಡ್ಕೊತೀನಿ ನೋಡಿ. ಎಕ್ಸೆಪ್ಟ್ ಮಾಡಿದ ತಕ್ಷಣ ಒಂದು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಾವು ಡಿಸ್ಪ್ಯಾಚ್ ಮಾಡಬೇಕು. ಪ್ಯಾಕಿಂಗ್ ಎಲ್ಲ ರೆಡಿ ಇಟ್ಟಿರಬೇಕು. ಅಷ್ಟೊತ್ತಂದರೆ ಟೈಮ್ ಸಿಗಿ ಅವ್ರು ಇಪ್ಪತ್ನಾಲ್ಕು ಗಂಟೆ ಆಯ್ತಲ್ಲ ಬಂದುಬಿಡ್ತಾರೆ ತೊಗೊಂಡು ಹೋಗೋಕ್ಕೆ. ಪ್ಯಾಕಿಂಗ್ ಅಂದರೆ ಕ ಇದು ಆರ್ಡ್ರ್ ಏನು ಬಂದಿರ್ತಲ್ಲ ಆರ್ಡ್ರ್ ತೊಗೊಂಡು ಹೋಗೋಕ್ಕೆ ಡಿಲಿವರ್ ಬಾಯ್ ಬಂದುಬಿಟ್ಟಿರ್ತಾನೆ. ಸೊ ಹಾಲು ಬಿಸಿ ಆಗ್ತಾ ಇರಲಿ. ಸ್ಟ್ಯಾಂಡ್ ಇಲ್ಲ ಫ್ರೆಂಡ್ಸ್, ಸ್ಟ್ಯಾಂಡ್ ಇರ್ಲಾರ ಭಾಳ ಕಷ್ಟ ಆಗಕತ್ತೈತಿ. ಇನ್ನು ಗಸಗಸೆ ಸಕ್ಕರೆ ಹಾಕಿ ಮಾಡೋದಾ ಬೆಲ್ಲ ಹಾಕಿ ಮಾಡೋದಾ ಅಂತೇಳಿ ನಮ್ಮ ಸಮೂಹರು ಎಂಟ್ರಿ ಕೊಟ್ಟರು. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತನ?
ಆಟ ಏನು ಮಾಡಕತ್ತಿ? ಗಿನ್ನ ಗಿಮ್ದಾಲ್ ಗಿಮ್ದಾಲ್
ಗೆಸ್ ಮಾಡು. ಇವತ್ತಾತನ ಗಿಮ್ದಾಲು ಕೊಬ್ಬರಿ ತುರ್ಕೊಡ್ಬೇಕು ಪುಚ್ಚಿ ನನಗೆ. ಹಾಂ, ಕೊಬ್ಬರಿ ಹಾಕಿ ಮಾಡ್ಬೇಕು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಒಣ ಕೊಬ್ಬರಿ ಹಾಕಿ ಮಾಡಬೇಕು. ಮತ್ತು ಅದ್ರಾಗ ಗಿಣ್ಣ ತಿಂದಮೇಲೆ ಏನು ಹೇಳ್ತಾರೆ ಅದಕ್ಕೆ, ಬೆಳ್ಳುಳ್ಳಿ ತಿನ್ಬೇಕಂತ ಹೇಳ್ತಾರೆ. ಯಾಕಂತ ಗೊತ್ತಿಲ್ಲ. ಒಬ್ರಿಗೆ ಗಿಣ್ಣು ತಿಂದಮೇಲೆ ಆಗ ಅಂದರೆ ಆಗ ಬರುತ್ತಂತೆ, ಒಬ್ರಿಗೆ ಆಗ ಬರೋಂಗಿಲ್ಲ ಅಂತೆ. ನನಗೇನಾಗಲ್ಲ, ಬೆಳ್ಳುಳ್ಳಿ ತಿನ್ನಬೇಕು ಅಂತೇನಿಲ್ಲ. ಗಿಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೆಗೆ ಎಲ್ರಿಗೂ ಇಷ್ಟ, ನಮ್ಮ ಯಜಮಾನ್ರಿಗೂ ಇಷ್ಟ, ನಮ್ಮ ಸಾಹೇಬ್ರಿಗೂ ಇಷ್ಟ. ಅವ್ರ ಕೆಲಸಗಳೆಲ್ಲ ಅವ್ರು ಮಾಡ್ತಾವ್ರೆ. ಸೊ ಇಷ್ಟೊತ್ತು ಆಟ ಆಡ್ಬೋದ್ರು. ಟೈಮ್ ಬಂದು ಆರು ಗಂಟೆ ಫ್ರೆಂಡ್ಸ್. ಕೊಬ್ಬರಿ ಎಲ್ಲ ಇವು ಅವಾಗನೇ ತೊಗೊಂಬಂದಿರೋ ಕೊಬ್ಬರಿ ಇವು,
ಇದು ಪಂಚಮಿ ತಂದಿದ್ದೆವು.
ಪಂಚಮಿ ತೊಗೊಂಬಂದಿರೋದೆಲ್ಲ ಹೆಂಗಾಗ್ಬಿಟ್ಟ ನೋಡಿ.
ಹೊಳ್ಳಿ ಯೂಸ ಮಾಡಿ
ಬೇಡ ಹ್ಞೂ ಬೇಡ, ಎಲ್ಲ ಹಾಳಾದ, ಯೂಸೇ ಮಾಡಲಿಲ್ಲ.
ಯೂಸ ಮಾಡಿಲ್ಲ ಅವನು. ಬ್ಯಾಡ ಬಿಡು,
ಬೇಡ
ಕೊಬ್ಬರಿ ಒಂದು ಬ್ಯಾಡ ಬಿಡು.
ಇಲ್ಲ, ಈ ಥರ ಆಗ್ಬಿಟ್ಟೆ ನೋಡಿ ಫ್ರೆಂಡ್ಸ್, ಯೂಸೇ ಮಾಡಿಲ್ಲ. ಅಂದರೆ ಆ ಪಂಚಮಿಗೆ ಉಂಡೆ ಕಟ್ಟಕ್ಕಂತ ತೊಗೊಂಡು ಬಂದಿದ್ರು, ಕರ್ಚಿಕಾಯಿ ಮಾಡಕತ್ತಿ. ಏನು ಸೌಂಡ್ ಮಾಡ್ತಿ ಸಮು, ನಾನು ಇಡೋ ಮಾಡಾಕತ್ತೀನಿಲ್ಲ.
ಮುಗಿತಾ ಇನ್ನು ಡಬ್ಬ ಹಾಕಿದ್ರೆ ಮುಗಿತು.
ಯಾಕಂದ್ರೆ ಮುಗೀತು. ಆವಾಗೇ ತೊಗೊಂಬಂದಿರೋದು ಅದು ಹಂಗೆ ಐತಿ, ಬಟ್ ಹಿಂಗಾಗತ್ತೆ, ಹಿಂಗಾಗೈತಿ ನೋಡ್ರಿ, ಏನೋ ಗೊತ್ತಿಲ್ಲ. ಹಸಿದೊಂದು ತೆಂಗಿನಕಾಯಿ ಹಾಕಿಬಿಟ್ರೆ ಆಯಿತು ಫ್ರೆಂಡ್ಸ್. ಹಸಿ ತೆಂಗಿನಕಾಯಿ ಐತಿ, ಇದು ನೋಡಿದ್ಬಿಟ್ಟು ಹಾಕ್ಬೇಕು.
ಹೊಡಿ, ನಾ ಹೊಡಿತೀನಿ.
ಬಿಡ್ತೀಯಾ? ಇದೊಂದು ಐತಿ, ಇದು ನೋಡಿಬಿಟ್ಟು ಹಾಕಿದ್ರೆ ಆಯ್ತು ಅಂತ. ನೋಡೋಣ ಕೊಬ್ಬರಿ ಹಾಕಿದ್ದೀನಿ ಇವತ್ತು ದೀಪ ಹಚ್ಬಿಟ್ಟು ಆಮೇಲೆ. ಸೊ ಹಾಲು ಕಾಯಲಿ. ಸೊ ಗೈಸ್, ನಮ್ಮದು ಗಿಣ್ಣು ರೆಡಿ. ಇದಕ್ಕಿನ್ನು ಇದನ್ನು ಮಾಡೋಣ ಅಂತೇಳಿ, ಚಪಾತಿನ ರೊಟ್ಟಿನ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ರೊಟ್ಟಿ ಮಾಡೋಣ ಅನ್ಕೊಂಡಿದ್ದೀನಿ, ಚಪಾತಿ ತಿಂದು ತಿಂದು ಸಾಕಾಗೋಗ್ಬಿಟ್ಟೈತೆ. ಅದಕ್ಕೆ ಒಂದು ಸ್ವಲ್ಪ ಖಾರವಾಗಿರಲಿ ಅಂತೇಳಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಉಳ್ಳಾಗಡ್ಡಿ ಮತ್ತು ನಿನ್ನೆ ಯಜಮಾನ್ರು ತೊಗೊಂಬಂದಿದ್ರು ಒಂದು ಸ್ವಲ್ಪ ಕಾಯಿ ಪಲ್ಯನ, ಕಾಯಿ ತುರಿನೇ ಹಾಕಿದೆ ಫ್ರೆಂಡ್ಸ್. ಇದೊಂದು ಚಲೋ ಇತ್ತು, ಇದನ್ನು ತುರಿದ್ಬಿಟ್ಟು ಹಾಕಿದೆ ಗಿಣ್ಣಕ್ಕೆ. ಮತ್ತು ಗಸಗಸೆ ಹಾಕಿದೆ ಫ್ರೆಂಡ್ಸ್, ಘಮ ಘಮ ಅಂತ ಐತೆ ಗಸಗಸೆ ಹಾಕಿದ್ರಿಂದ. ಕೊಬ್ಬರಿ ತುರಿ ಹಾಕೀನಿ. ಸೊ ಸಕ್ಕರೆನ ಹಾಕಿದೆ, ಬೆಲ್ಲದ್ದು ಇವಾಗ ಪಾಕ ಮಾಡಿಕೊಂಡು ಕುಂದ್ರಷ್ಟು ಟೈಮಿಗೆ ನಾನು ಅನ್ಕೊಂಡು ಲೇಟ್ ಆಗಿಬಿಟ್ಟೈತೆ. ನಮ್ಮ ಸಂಬಂಧ ಆಲ್ರೆಡಿ ಒಂದು ಟ್ರಿಪ್ಪು ಕುಡ್ಕೊಂಡ ಚೆನ್ನಾಗೈತೆ ಫ್ರೆಂಡ್ಸ್ ಗಿಣ್ಣ. ನಮ್ಮ ಶಿವ ಅವರು ಏನೋ ಮಾಡಾಕತ್ತಾರೆ. ಏನು ಮಾಡತ್ತಿ? ಇದೇ ಕೆಲಸ ಫ್ರೆಂಡ್ಸ್, ಏನೋ ಒಂದು ಮಾಡಾಕತ್ತ. ನಾನು ಹೋಮ್ವರ್ಕ್ ಹೋಮ್ವರ್ಕ ಏನು ಮಾಡೋದು, ಏನೋ ಮಾಡಬೇಕಂತ ಬಂದಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ನಮ್ಮದು ಕಾರ್ಡು ರೆಡಿಯಾಗೈತಿ. ಇದು ಪ್ಯಾಕಿಂಗ್ ಮಾಡಬೇಕು. ಇಷ್ಟು ಆರ್ಡ್ರ್ ಆಗಿರೋವಂಥದ್ದು. ಮತ್ತು ಇದು ಇವಕ್ಕೆಲ್ಲ thank you card ಬರೆದಿದ್ವಿ ನಾವು. ಇನ್ನು ಕರ್ಮ ರಿಟರ್ನ್ ಅನ್ನೋರಿಗೆ ಒಂದು ಸ್ವಲ್ಪ ರಿಪ್ಲೈ ಮಾಡಬೇಕು ಅಂತೇಳಿ. ನಾವು ಇನ್ನು ನೀವು ಹೇಳಿದ್ದ ಯಾರು ಹೊಸಬರಿಗೂ ಯಾರ ವಿಷಯನೂ ನಾವು ಮಾತಾಡಿರಲಿಲ್ಲ. ಸೀರೆ ಜಗಳ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತೈತೆ, ಅದು ಎಷ್ಟುವರೆಗೂ ಮುಂದೆ ಹೋಗಿತ್ತಂತನೂ ನಿಮ್ಗೆ ಗೊತ್ತೈತಿ. ನಾವು ನೀವು ಹೇಳಿದ್ದ ನಿಮ್ಮ ಕೆಲಸ ನೀವು ನೋಡ್ಕೋರಿ, ಅವ್ರ ಕೆಲಸ ಅವ್ರು ನೋಡ್ಕೋತಾರೆ, ಯಾರೂ ಕೂಡ ಲಾಭ ಇಲ್ಲದೆ ಯಾರೂ ಕೆಲಸ ಮಾಡಲ್ಲ ಅಂತ. ಇನ್ನು ವಿಡಿಯೋಸ್ ಯಾರೂ ಮಾಡೋಕೆ ಹೋಗ್ಬ್ಯಾಡ್ರಿ, ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟೈತಿ ಅಂತ ನೀವು ಇವರ್ಸ್ ಹೇಳಿದ ಮೇಲೆ ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಅದನ್ನು ಇವಾಗ ಮುಂದುವರ್ಸೋ ಅವಶ್ಯಕತೆ ಏನೂ ಇರಲಿಲ್ಲ. ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ, ಕರ್ಮ ರಿಟರ್ನ್ ಹಂಗೆ ಅಂತಿದ್ದೀರಿ ಹಿಂಗೆ ಅಂತಿದ್ದೀರಿ, ಕೈಯಿಂದ ನಾವೇನೋ ಅದು ಅವ್ರ ತಂದೆ ತಾಯಿ ಬಗ್ಗೆನೂ ಮಾತಾಡಿಲ್ಲ. ಯಾಕಂದರೆ ಅವ್ರ ತಂದೆ ತಾಯಿ ಆದರೂ ಅಷ್ಟೇ, ನಮ್ಮ ತಂದೆ ತಾಯಿ ಆದರೂ ಅಷ್ಟೇ. ವಯಸ್ಸಾದ ಮೇಲೆ ಅವ್ರು ಚಿಕ್ಕ ಮಕ್ಳ ಥರನೇ. ನಾವು ಒಂದು ಏನೋ ಒಂದು ಬೈದರೂ ಕೂಡ ಅವ್ರು ಅಣಿಸ್ಕೊಂಡು ಸುಮ್ಮನೆ ಇರಬೇಕಾಗತ್ತೆ. ಯಾಕಂದರೆ ಅವ್ರಿಗೆ ಇದೇ ಇರುತ್ತಲ್ಲ, ಯಾಕಂದ್ರೆ ನಮ್ಮ ಹೆತ್ತು ಹೊತ್ತು ಸಾಕಿಬಿಟ್ಟಿರ್ತಾರಲ್ಲ, ನಾವು ಏನೋ ಅಂದರೂ ಕೂಡ ಅಣಿಸ್ಕೊಳತಾರೆ ಅವರು. ಯಾಕಂದ್ರೆ ಏನೋ ಬೇರೆ ಆಪ್ಷನ್ಸ್ ಇಲ್ಲ ಅವರಿಗೆ, ಅಂದರೂ ಕೂಡ ಅಣಿಸ್ಕೋಬೇಕು ಆಗ್ತೈತಿ. ಬೇರೆ ರಿಟರ್ನ್ ಬೇರೆ ಆಪ್ಷನ್ ಇರಲ್ವಲ್ಲ, ಯಾಕಂದರೆ ಕೈಯಿಂದ ಎಲ್ಲ ಆಸ್ತಿನೂ ಕೊಟ್ಟಿರ್ತೀವಿ, ಆಸ್ತಿನೂ ಕೊಟ್ಬಿಟ್ಟಿರ್ತಾರೆ ಅವರು, ಎಲ್ಲ ಮಾಡಿಬಿಟ್ಟಿರ್ತಾರೆ. ತಂದೆ ತಾಯಿ ಬಗ್ಗೆ ನಾವು ಯಾವತ್ತೂ ಮಾತಾಡಿರಲಿಲ್ಲ. ಯಾವಾಗ ಹೇಳ್ತಾ ಇದ್ದೀನಲ್ಲ, ನಮ್ಮ ತಂದೆ ತಾಯಿ ಅಂದರೂ ಅಷ್ಟೇ, ಅವ್ರ ತಂದೆ ತಾಯಿ ಆದರೂ ಅಷ್ಟೇ. ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಅಂದ್ಕೊಂಡು ಅವಳ ಬಂದಿರೋ ಆರ್ಡರನ್ನು ಮುಂದೆ ಇಟ್ಕೊಂಡು ನೋಡಿ ಇದು ನನ್ನ ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಅಂತೇಳಿ ಅಂದರೆ, ನಮ್ಮ ಅವ್ರ ಹತ್ರ ಆರ್ಡ್ರು ಮಾಡ್ಕೊತಾರಲ್ಲ, ಅವ್ರು ಅವ್ರವ್ರ ಇಷ್ಟ, ಅವ್ರ ಫಾಲೋವರ್ಸು ಅವ್ರು ಆರ್ಡ್ರು ಮಾಡ್ಕೋತಾರೆ, ಅದು ಅವ್ರ ಇಷ್ಟ. ನಮಗೆ ಅನಿಸಿರೋದು ಇವಾಗ ನಾನು ಹೇಳ್ತಾ ಇರೋದು, ಒಂದು ಸೀರೆಯಿಂದ ಎಷ್ಟು ತೊಗೋಬೇಕು ಅಷ್ಟೇ ತೊಗೋಬೇಕು ಅಂತೇಳಿ. ಯಾಕಂದರೆ ಯಾವ ಸೀರೆ ಕ್ವಾಲಿಟಿ ನಮಗೂ ಗೊತ್ತಿರುತ್ತೆ, ಯಾವ ಸೀರೆಗೆ ಎಷ್ಟು ಹೋಲ್ಸೇಲ್ ರೇಟ್ ಬಿದ್ದಿರುತ್ತೆ ಅಂತಲೂ ನಮ್ಗೆ ಗೊತ್ತಿರುತ್ತೆ. ಯಾವ ಸೀರೆಗೆ ಯಾರೂ ಕೂಡ ನಿಜ ಯಾರೂ ಕೂಡ ಲಾಭ ಇಲ್ಲದೆ ಯಾರೂ ಯಾವ ಕೆಲಸನೂ ಮಾಡಲ್ಲ. ಯಾಕಂದರೆ ಎಲ್ಲರೂ ಮಾಡೋದು ಹೊಟ್ಟೆ ಪಾಡಿಗೆ. ಹಂಗೆ ಅಂತೇಳಿ ಇನ್ನು ಮೈ ಮೇಲೆ ಎಲ್ಲ ಏನು ನಾವು ಏನು ಚಿನ್ನ ಹೊತ್ಕೊಂಡು ಅಡ್ಡಾಡೋಕ್ಕಾಗಂಗಿಲ್ಲ ಅಲ್ವಾ ಫ್ರೆಂಡ್ಸ್, ಇನ್ನೊಬ್ಬರು ದುಡ್ಡು ತೊಗೊಂಡ್ಬಿಟ್ಟು ಆ ರೀತಿ ಎಲ್ಲ ಆಗಬಾರ್ದು. ಯಾಕಂದರೆ ನಮಗೆ ಹೊಟ್ಟೆ ಎಷ್ಟು ತುಂಬಿಸುತ್ತೋ ಒಂದು ಸೀರೆಯಿಂದ ಅಷ್ಟೇ ತೊಗೋಬೇಕಾಗ್ತೈತೆ. ಒಂದು ಸೀರೆಯಿಂದ ತ್ರಿಬಲ್ ತಗೊಂಡೆ ಡಬಲ್ ತಗೊಂಡೆ ಅಂತಂದರೆ ಅದು ನಿಜವಾಗ್ಲೂ ಕೂಡ ಇನ್ನೊಬ್ರಿಗೆ ಮೋಸ ಮಾಡಿ ನಾವು ಕೂಡ ಕೋಟ್ಯಾಧಿಪತಿನೂ ಆಗ್ಬೋದು, ಲಕ್ಷಾಧಿಪತಿನೂ ಆಗ್ಬೋದು, ಇನ್ನು ಗೋಲ್ಡ್ ರಾಣಿನೂ ಆಗ್ಬೋದು ನಾವು, ಸರಿನಾ? ಆ ಕೆಲಸ ಮಾಡೋ ಅಂಥವರಿಗೆ ಏನೂ ಮಾಡ ಹೇಳೋಕ್ಕಾಗಂಗಿಲ್ಲ. ಕರ್ಮ ರಿಟರ್ನ್ ಅನ್ನೋದು ಆದಷ್ಟು ನಾವೇನು ಹೇಳೋಂಗಿಲ್ಲ, ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಅಂತೇಳಿ. ಮೆರೆಯೋರಿಗೆ ಮೆರೆಯೋಕ್ಕೆ ಕೈ ಬಿಡಬೇಕು ಫ್ರೆಂಡ್ಸ್. ಮೆರಿತಾ ಇದ್ದಾರೆ ಅಂದರೆ ಮೆರಿಲಿ ಮೆರಿಲಿ ಅಂತೇಳಿ. ಯಾಕಂದರೆ ಅವಳು ದುಡ್ಡಿಂದ ಅವಳ ದುಡ್ಡಿಂದ ಮೆರೆದ್ರೆ ಆಯಿತು, ಅದು ಅವಳ ದುಡ್ಡು ಅಂತಲೇ ಅನ್ಕೋಣ. ಏಕೆಂದರೆ ಅವರ ಫಾಲೋವರ್ಸು ಅವ್ಳಿಗೆ ಸಪೋರ್ಟ್ ಮಾಡಿದ್ದಾರೆ, ಅದು ಓಕೆ. ನಮ್ಮ ಫಾಲೋವರ್ಸ್ ನಮಗೆ ಸಪೋರ್ಟ್ ಮಾಡ್ತಾರೆ, ಅದು ಓಕೆ.
ಇನ್ನು ಸೊಕ್ಕಿಂದ ಮಾತಾಡೋದೇ ಅದನ್ನು ನಮ್ಗೆ ಇಷ್ಟ ಆಗಲಿಲ್ಲ. ಕರ್ಮ ರಿಟರ್ನ್ ಹೇಳ್ತಾಯಿದ್ರಿ, ಇಲ್ಲಿ ನೋಡಿ ಅಲ್ಲಿ ನೋಡಿ ತಂದೆ ಹಂಗೆ ಹಿಂಗೆ ಹಂಗೆ ಅದೆಲ್ಲ ಅವಳ ಬಗ್ಗೆ ನನಗೆ ಮಾತಾಡೋಕ್ಕೂ ಇವಾಗ ಇಷ್ಟ ಆಗ್ತಿಲ್ಲ. ಯಾಕೆ ಅಂದರೆ ನಮ್ಮ ಅದು ವೀಡಿಯೋಸ್ ಮಾಡಿ ಅಷ್ಟು ದಿವಸ ಆಯಿತೋ ಗೊತ್ತಿಲ್ಲ, ನಮ್ಗೆ ವಾಟ್ಸಪ್ಪಲ್ಲಿ ಎಲ್ಲರೂ ಶೇರ್ ಮಾಡಿದ್ದೆ ಮಾಡಿದ್ದೆ ಮಾಡಿದ್ದೆ. ದಯವಿಟ್ಟು ವಿಡಿಯೋನ ಅವ್ರ ಬಗ್ಗೆ ವಿಡಿಯೋನ ನಮ್ಮ ವಾಟ್ಸಪ್ಪಲ್ಲಿ ಶೇರ್ ಮಾಡೋಕೆ ಹೋಗಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ನಮ್ಮ ಪಾಡಿಗೆ ನಮ್ಮನ್ನು ಕೂಡ ಸುಮ್ಮನೆ ಇರೋ ಟೆನ್ಷನೇ ಸಾಕಾಗಿ ಹೋಗ್ಬಿಟ್ಟವು. ಇನ್ನು ಅವರನ್ನು ವಿಡಿಯೋ ನೋ ವೀಡಿಯೋಸ್ ನೋಡಿಬಿಟ್ಟು ನಮಗೂ ಕೂಡ ಅದನ್ನು ಸಿಟ್ಟು ತಡ್ಕೊಳಕ್ಕಾಗಲ್ಲ, ಮತ್ತು ನಾವು ರಿಪ್ಲೈ ಮಾಡ್ಕೋತ ಕುಂದ್ರೋದು, ಅದಕ್ಕೆ ಅವ್ರು ರಿಪ್ ರಿಪ್ಲೈ ಮಾಡ್ಕೋತ ಕುಂದ್ರೋದು, ಅದೆಲ್ಲ ಬೇಡ. ಇನ್ನು ಇದನ್ನು ನಾವು ಇನ್ನು ಇದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಅವ್ರು ಏನು ಹೇಳ್ತಾರೆ, ಸೊ ಅವರು ಮೆರ್ಯಾಕತ್ತಾರಂದ್ರೆ ಮೆರೀಲಿ ಅಂತಲೇ ಕೈ ಬಿಟ್ಬಿಡೋದು. ನಮ್ಗೆ ಸಾಕು, ಇದರಲ್ಲೇ ತೃಪ್ತಿ ಐತಿ. ನೀವು ನಂಬಲ್ಲ, ಇನ್ನು ನನ್ನ ಹತ್ರ ಸ್ಟಾಕ್ ಉಳಿದಿಲ್ಲ. Meesho ಆನ್ ಮಾಡಿದಾಗಿಂದ ಕ್ಯಾಶ್ ಆನ್ ಡೆಲಿವರಿ ಇಟ್ಟಿಂದ ಸಿಕ್ಕಾಪಟ್ಟೆ ಆರ್ಡ್ರ್ ಬರೋಕತ್ತವು. ಇದೆಲ್ಲ ಇದು ಇವತ್ತು ಇದು ನನ್ನ ಹತ್ರ ಫುಲ್ ಶೋರ್ಟ್ ಆಗಿಬಿಟ್ಟವು, ಖಾಲಿ ಆಗಿಬಿಟ್ಟವು. ಮೊನ್ನೆ ಆರೆಂಜ್ ಕಲರ್ದು ಮತ್ತು ಕಾಫಿ ಬ್ರೌನ್ ಕಲರ್ದು, ಇನ್ನು ಕಲಂಕಾರಿ ಸಾರಿದು ಏನು ಕಳಿಸಿದ್ದೆ ನೋಡಿ, ಆರೆಂಜ್ ಕಲರ್ದು ಎರಡೇ ದಿವಸದಲ್ಲಿ ಹೋಗ್ಬಿಟ್ಟೈತೆ, ಎಲ್ಲ ಖಾಲಿ ಆಗಿಬಿಟ್ಟೈತೆ. ಇನ್ನು ಇವಾಗ ಇರೋದು ಆರೆ ಇದು ಕಲಂಕಾರಿ ಮತ್ತು ಕಾಫಿ ಬ್ರೌನ್ ಇತ್ತು, ಅದು ಮಾತ್ರ ಇದು ಲಾಸ್ಟ್ ಪ್ಯಾಕಿಂಗ್ ಅಂತ ಹೇಳ್ಬೋದು. ಇವಾಗ ನಾಳೆ ಬರುತ್ತೆ ಮಾಲು. ನಾಳೆ ಆಲ್ರೆಡಿ ಎಷ್ಟೊಂದು ಆರ್ಡ್ರ್ ಅದು Meeshoದಲ್ಲಿ, ನಿಮ್ಗೆ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಪ್ಯಾಕಿಂಗ್ ಅದಾವೆ ಅಂತೇಳಿ. ನಮಗೆ ಸಾಕು, ಇಷ್ಟೇ ತೃಪ್ತಿ. ಒಂದು ಇಪ್ಪತ್ತು ಆರ್ಡ್ರು ಬಂದರೂ ಕೂಡ ನಾವು ಅದರಲ್ಲೇ ತೃಪ್ತಿ ಪಡ್ಕೊತೀವಿ. ಇನ್ನು Meeshoದಲ್ಲಿ ಏನೋ ಒಂದು ಐವತ್ತರ ಮೇಲೇ ಆರ್ಡ್ರ್ ಅದಾವೆ, ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಯಾಕಂದರೆ ರೂಲ್ಸ್ ಅದಾವು, ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಡಿಸ್ಪ್ಯಾಚ್ ಮಾಡಬೇಕಾಗತ್ತೆ Meeshoದವರಿಗೆ. ಹಾಗಾಗಿ ನಾನು ಆರ್ಡ್ರನ್ನ ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ನನ್ನ ಹತ್ರ ಮಾಲ್ ಇಲ್ಲದೇ ಇರೋ ಕಾರಣಕ್ಕೆ ನಾಳೆ ಬರುತ್ತೆ, ನಾಳೆ ವಿಡಿಯೋ ಮಾಡ್ತೀನಿ. Thank you.